ಸುಪ್ರೀಂ ಕೋರ್ಟ್ನ ಐವತ್ತನೇ ಮುಖ್ಯ ನ್ಯಾಯಾಧೀಶರು ಸರ್ ಅಂದ್ರೆ ಸೂರ್ಯಕಾಂತ್ ಅಂತ ಕರೀತಾರೆ. ಸೂರ್ಯಕಾಂತ್ ಇದಕ್ಕೆ ಸರಿಯಾದ ಉತ್ತರ. ಪರ್ಫೆಕ್ಟ್ ಅಲ್ಲ? ಆಯ್ತು, ನೆಕ್ಸ್ಟ್ ಹೋಗೋಣ. ಯಾವ ರಾಜ್ಯದವರು ಸೂರ್ಯಕಾಂತ್? ಕೇಳೋಣ ಎಕ್ಸಾಮ್. ಇವರು ಹರಿಯಾಣ ರಾಜ್ಯಕ್ಕೆ ಸಂಬಂಧಪಟ್ಟರು. ಸೂರ್ಯಕಾಂತ ಪ್ರಮುಖವಾಗಿ ಹರಿಯಾಣ ರಾಜ್ಯಕ್ಕೆ ಸಂಬಂಧಪಟ್ಟರೆ. ಕೇಳುವಂಥ ಪ್ರಶ್ನೆ ಬಿಡಬೇಡ್ರ ಅಷ್ಟೇ, ಬಿಟ್ರಿ ಕೆಟ್ಟರೆ. ಫ್ರಾನ್ಸ್ನ ಚಾವಲಿಯನ್ ಪ್ರಶಸ್ತಿಯನ್ನು ಪಡೆದುಕೊಂಡಿರ್ತಕ್ಕಂಥರ. ಫ್ರಾನ್ಸ್ ದೇಶದ ಪ್ರಮುಖ ನಾಗರಿಕ ಪ್ರಶಸ್ತಿ ಆಗಿರತಕ್ಕಂಥ ಚಾವಲಿಯನ್ ಥ್ರೋ ಚಾವಲಿಯನ್ ಥ್ರೋ ಎನ್ನುವ ಪ್ರಶಸ್ತಿಯನ್ನು ಇತ್ತೀಚೆಗೆ ಪಡೆದುಕೊಂಡಿರ್ತಕ್ಕಂಥರ. ಫ್ರಾನ್ಸ್ ದೇಶದ ಪ್ರಮುಖ ಪ್ರಶಸ್ತಿ ಚಾವಲಿಯನ್ ಥ್ರೋ. ಸೂಪರ್. ಇದಕ್ಕೆ ಸರಿ ಯಾವ ಉತ್ತರ? ತೋಟಾತಾರ ಅವರಿಗೆ ಕೊಡಲಾಗಿದೆ. ತೋಟಾತಾರ ಅಂತ ಕರೀತಾರೆ. ಓದ್ಕೆರೆ ಬಿಡ್ಬೇಡ್ರಿ. ಇತ್ತೀಚೆಗೆ ತೋಟಾತಾರ ಅವರಿಗೆ ಈ ಒಂದು ಪ್ರಶಸ್ತಿಯನ್ನು ಕೊಟ್ಟರೆ. ಇಂಥ ಪ್ರಶಸ್ತಿಗಳನ್ನು ಡಿಸ್ಕಸ್ ಮಾಡ್ತಾರೆ. ಅಲೆಕ್ಸಾಂಡರ್ ಸ್ಮಿತ್, ಅಲೆಕ್ಸಾಂಡರ್ ಸ್ಮಿತ್ ಅಂತ ಬರ್ತಾರೆ. Alexander Smith, John Clarke, John Clarke, ಆಮೇಲೆ ಲಾಸ್ಲೋ, ಆಮೇಲೆ ಮೋಹನ್ ಲಾಲ್, ಮೋಹನ ಲಾಲ್. ಇತ್ತೀಚೆಗೆ ಶಾನ್ ಸಾಹಿತ್ಯ ವಿಭಾಗದ ನೊಬೆಲ್ ಪ್ರಶಸ್ತಿಯನ್ನು ಪಡೆದುಕೊಂಡಿರ್ತಕ್ಕಂಥ ಯಾವುದಿದು? ಶಾಂತಿ ವಿಭಾಗದ ನೊಬೆಲ್ ಪ್ರಶಸ್ತಿ ಅಂತ ಬರ್ತವೆ. ರೀಸೆಂಟಾಗಿ ಶಾಂತಿ ವಿಭಾಗದ ನೊಬೆಲ್ ಪ್ರಶಸ್ತಿಯನ್ನು ಯಾರು ಪಡೆದುಕೊಂಡರು? ಪಟ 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 ಅಂತ ಹಾಕಿ. ರೀಸೆಂಟಾಗಿ ಶಾಂತಿ ವಿಭಾಗದ ನೊಬೆಲ್ ಪ್ರಶಸ್ತಿ. ಸೂಪರ್. ಇದಕ್ಕೆ ಸರಿ ಯಾವ ಉತ್ತರ? ಲಾಸ್ಲೋರ್ ಅವರಿಗೆ ನೀಡಿ ಗೌರವಿಸಲಾಗಿದೆ. ಮತ್ತು ಇವ್ರು ಯಾವ ದೇಶದವರು ಅಂತ ಕೇಳ್ಬೋದ್ರೆ ಹಂಗೇರಿ ದೇಶಕ್ಕೆ ಸಂಬಂಧಪಟ್ಟರೆ, ಹಂಗೇರಿ ದೇಶದ ರೈಟ್ ಅಂತಾರೆ. ಇತ್ತೀಚೆಗೆ ರಾಮಾನುಜನ ಪ್ರಶಸ್ತಿಯನ್ನು ರೀಸೆಂಟಾಗಿ ಇಲ್ಲಿ ರಾಮಾನುಜನ ಪ್ರಶಸ್ತಿ ಅಂತ ಕರೀತಾರೆ. ರಾಮಾನುಜನ ಪ್ರಶಸ್ತಿಯನ್ನು ಪಡೆದುಕೊಂಡಿರ್ತಕ್ಕಂಥ ರೀಸೆಂಟಾಗಿ ರಾಮಾನುಜನ ಪ್ರಶಸ್ತಿ. ಸೂಪರ್. ಅಲೆಕ್ಸಾಂಡರ್ ಸ್ಮಿತ್ ಅವರಿಗೆ ನೀಡಿ ಗೌರವಿಸಲಾಗಿದೆ. ಅಲೆಕ್ ಅಲೆಕ್ಸಾಂಡರ್ ಸ್ಮಿತ್, ಕರೆಕ್ಟ್ ಅಲ್ಲ? ಇತ್ತೀಚೆಗೆ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನು ರೀಸೆಂಟಾಗಿ ಇಲ್ಲಿ ದಾದಾ ಸಾಹೇಬ್ ಫಾಲ್ಕೆ ಅಂತ ಕರೀತಾರೆ. ದಾದಾ ಸಾಹೇಬ್ ಫಾಲ್ಕೆ, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನು ಸಿನಿಮಾ ಕ್ಷೇತ್ರಕ್ಕಾಗಿ ನೀಡ್ತಕ್ಕಂಥ ಅತ್ಯುತ್ತಮ ಪ್ರಶಸ್ತಿ ಅದು ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ. ರೀಸೆಂಟಾಗಿ ಮೋಹನ್ ಲಾಲ್ ರವರಿಗೆ ನೀಡಿ ಗೌರವಿಸಲಾಗಿದೆ. ಮೋಹನ್ ಲಾಲ್ ಅಂತ ಕರೀತಾರೆ. ಇತ್ತೀಚೆಗೆ ಭೌತಶಾಸ್ತ್ರ ವಿಭಾಗದ ನೊಬೆಲ್ ಪ್ರಶಸ್ತಿ ರೀಸೆಂಟಾಗಿ ಒಟ್ಟ ಈ ಒಂದು ಭೌತಶಾಸ್ತ್ರ ವಿಭಾಗದ ನೊಬೆಲ್ ಪ್ರಶಸ್ತಿಯನ್ನು ಪಡೆದುಕೊಂಡಿರ್ತಕ್ಕಂಥ.
ಎಲ್ಲ ಇಂಪಾರ್ಟೆಂಟ್ ಇದೆ. ಭೌತಶಾಸ್ತ್ರ ವಿಭಾಗದ ನೊಬೆಲ್ ಪ್ರಶಸ್ತಿಯನ್ನು ರೀಸೆಂಟ್ ಆಗಿ ಪಡೆದುಕೊಂಡಿರ್ತಕ್ಕಂಥವ್ರು ಭೌತಶಾಸ್ತ್ರ. ಸೂಪರ್. ಇದಕ್ಕೆ ಸರಿ ಯಾವ್ದು ಉತ್ತರ? ಜಾನ್ ಕ್ಲಾರ್ಕ್ ಅಂತ ಕರೀತಾರೆ. John Clarke, Michael H Devoret, John M Martinson ಇವರೆಲ್ಲರಿಗೆ ಭೌತಶಾಸ್ತ್ರ ವಿಭಾಗದ ನೊಬೆಲ್ ಪ್ರಶಸ್ತಿ ಬಂದದ. ಅದಲ್ಲ ಇಂಪಾರ್ಟೆಂಟ್ ಇವೆಲ್ಲ ಓದ್ಕೆರೆ. ಈಗ ಅಳಿಸ್ಕೇಶನ್ ಸ್ವಲ್ಪ ಡಿಸ್ಕಸ್ ಮಾಡೋಣ, ಬೇಡ ಬಿಡಿ. ನೆಕ್ಸ್ಟ್ ಕ್ವಶನ್ಸ್ ಹೋಗೋಣ. ಭಾರತದ ಮೊದಲ ಚಿರತೆ ಜನ ನಿಯಂತ್ರಣಕ್ಕಾಗಿ ಕೇಂದ್ರ ಸರ್ಕಾರವು ಯಾವ ರಾಜ್ಯದಲ್ಲಿ ಅನುಮೋದನೆ ನೀಡಿದೆ? ಚಿರತೆ ಸಫಾರಿಗೋಸ್ಕರನೇ ಒಂದು ಜನ ನಿಯಂತ್ರಣ ಕಾರ್ಯಕ್ರಮ ಈ ಕೆಳಗಿನ ಯಾವ ರಾಜ್ಯದಲ್ಲಿ ಅನುಮೋದನೆಯನ್ನು ಕೊಡಲಾಗಿದೆ? ಕೇಂದ್ರ ಸರ್ಕಾರದವರು ಅನುಮೋದನೆ ಕೊಟ್ಟರಂತೆ. ಈ ಕೆಳಗಿನ ಯಾವ ರಾಜ್ಯದಲ್ಲಿ ಅನುಮೋದನೆಯನ್ನು ಕೊಡಲಾಗಿದೆ? ಇಷ್ಟೇ ಕ್ವಶನ್. ಸೂಪರ್. ನೀವು ಇದಕ್ಕೆ ಸರಿ ಯಾವ್ದು ಉತ್ತರ? ಮಹಾರಾಷ್ಟ್ರ ರಾಜ್ಯ ರೈಟ್ ಆನ್ಸರ್. ಕರೆಕ್ಟ್ ತಾನೆ, ತಪ್ಪಿದ್ರಲ್ಲಿ. ಇತ್ತೀಚೆಗೆ ಮಹಾರಾಷ್ಟ್ರದಲ್ಲಿ ಭಾರತದ ಮೊದಲ ಚಿರತೆ ಜನನ ನಿಯಂತ್ರಣ ಕಾರ್ಯಕ್ರಮಕ್ಕಾಗಿ ಕೇಂದ್ರದವರು ಅನುಮೋದನೆಯನ್ನು ಕೊಟ್ಟರಂತೆ. ಅಂದರೆ ಮಾನವ ಚಿರತೆಗಳ ಮುಖಾಮುಖಿ ಹೆಚ್ಚುತ್ತಿರುವ ಪ್ರದೇಶಗಳಲ್ಲಿ ಚಿರತೆಗಳಿಗೆ ಜನನ ನಿಯಂತ್ರಣ ಕಾರ್ಯಕ್ರಮ ಜಾರಿಗೆ ತರುವ ಮಹಾರಾಷ್ಟ್ರ ಸರ್ಕಾರ ಪ್ರಸ್ತಾವನೆ ಕೇಂದ್ರ ಸರ್ಕಾರದ ಅನುಮೋದನೆ ಕೊಟ್ಟರು. ಓಕೆನಾ? ಸೊ ಕೇಳುವಂಥ ಪ್ರಶ್ನೆ ಇದು ಮಹಾರಾಷ್ಟ್ರ ರಾಜ್ಯ ರೈಟ್ ಆನ್ಸರ್. ಕಲ್ಯಾಣ ಸಿಂಗನಗರ ಯಾವ ರಾಜ್ಯದ ಎಪ್ಪತ್ತಾರನೇ ಜಿಲ್ಲೆ ಆಗಿದೆ? ಯಾವ ರಾಜ್ಯದ ಎಪ್ಪತ್ತಾರನೇ ಜಿಲ್ಲೆ ಕಲ್ಯಾಣ ಸಿಂಗನಗರ? ಯಾವ ರಾಜ್ಯದ ಎಪ್ಪತ್ತಾರನೇ ಜಿಲ್ಲೆ ಕಲ್ಯಾಣ ಸಿಂಗನಗರವಾಗಿದೆ? ಯಾವ ರಾಜ್ಯದ ಎಪ್ಪತ್ತಾರನೇ ಜಿಲ್ಲೆ ಕಲ್ಯಾಣ ಸಿಂಗನಗರ? ಸೂಪರ್. ಇದಕ್ಕೆ ಸರಿ ಯಾವ್ದಾದ್ರು ಉತ್ತರ ಪ್ರದೇಶ ರೈಟ್ ಅಂತ. ಉತ್ತರ ಪ್ರದೇಶ. ಜಾತಿವಾರು ಜನಗಣತಿಯನ್ನು ಪ್ರಾರಂಭಿಸಿರ್ತಕ್ಕಂಥ ಮೊದಲ ರಾಜ್ಯ ಯಾವ್ದು? ಇದರೊಳಗಿಲ್ಲಿ ಜಾತಿವಾರು ಜನಗಣತಿ ಅಂತ ಕರೀತಾರೆ. ಜಾತಿವಾರು ಜನಗಣತಿ, ಜಾತಿವಾರು ಜನಗಣತಿಯನ್ನು ಪ್ರಾರಂಭಿಸಿರ್ತಕ್ಕಂಥ ಮೊದಲ ರಾಜ್ಯ. ಜಾತಿವಾರು ಜನಗಣತಿಯನ್ನು ಇತ್ತೀಚೆಗೆ ಪ್ರಾರಂಭಿಸಿರ್ತಕ್ಕಂಥ ಒಂದು ರಾಜ್ಯ. ಸರ್ ಯಾವ್ದು ಉತ್ತರ? ಬಿಹಾರ ರಾಜ್ಯ ರೈಟ್ ಅಂತ. ಬಿಹಾರ ರಾಜ್ಯ ಪರ್ಫೆಕ್ಟ್ ಅಲ್ಲ. ಇತ್ತೀಚೆಗೆ ರೀಸೆಂಟ್ ಆಗಿ ಗಣೋತ್ಸವವನ್ನು ರಾಜ್ಯೋತ್ಸವ ಅಂತ ಘೋಷಣೆ ಮಾಡ್ತಾರೆ. ಯಾವ ರಾಜ್ಯವನ್ನು ಗಣೋತ್ಸವ ಗಣೋತ್ಸವವನ್ನು ರಾಜ್ಯೋತ್ಸವ ಎಂದು ಘೋಷಣೆ ಮಾಡಿದ್ದಾರೆ? ರೀಸೆಂಟ್ ಆಗಿ ಗಣೋತ್ಸವವನ್ನು ರಾಜ್ಯೋತ್ಸವ ಅಂತ ಕೃಷಿ ಘೋಷಣೆ ಮಾಡ್ತಾರೆ. ಸೂಪರ್ ನೀವು. ಇದಕ್ಕೆ ಸರಿ ಯಾವ್ದು ಉತ್ತರ? ಮಹಾರಾಷ್ಟ್ರ ರಾಜ್ಯ ರೈಟ್ ಆನ್ಸರ್. ಮಹಾರಾಷ್ಟ್ರದವರು ರೀಸೆಂಟ್ ಆಗಿ ಘೋಷಣೆ ಮಾಡಿದ್ದಾರೆ. ಇತ್ತೀಚೆಗೆ ವಿಜಯ ಹಜಾರೆ ಟ್ರೋಫಿಯನ್ನು ಗೆದ್ದುಕೊಂಡಿರತಕ್ಕಂಥ ತಂಡ ಯಾವುದು? ರೀಸೆಂಟ್ ಆಗಿ ಇಲ್ಲಿ ವಿಜಯ ಹಜಾರೆ ಟ್ರೋಫಿ ಅಂತ ಕರೀತಾರೆ. ವಿಜಯ ಹಜಾರೆ ಟ್ರೋಫಿ ಇದನ್ನು ರೀಸೆಂಟ್ ಆಗಿ ಗೆದ್ದುಕೊಂಡಿರತಕ್ಕಂಥ ತಂಡ ಯಾವುದು? ಸೂಪರ್, ಕರ್ನಾಟಕ ತಂಡ ರೈಟ್ ಅಂತಾರೆ. ಕರ್ನಾಟಕ ತಂಡ. ಗ್ರಾಮೀಣ ಕ್ರಿಕೆಟ್ ಲೀಗ್ ಇದನ್ನು ಎಲ್ಲಿ ಪ್ರಾರಂಭಿಸಲಾಗಿದೆ? ರೀಸೆಂಟ್ ಆಗಿ ಇಲ್ಲಿ ಗ್ರಾಮೀಣ ಕ್ರಿಕೆಟ್ ಲೀಗ್ ಅಂತ ಕರೀತಾರೆ. ಕ್ರಿಕೆಟ್ ಲೀಗ್ ಇತ್ತೀಚೆಗೆ ಗ್ರಾಮೀಣ ಕ್ರಿಕೆಟ್ ಲೀಗ್ ಅನ್ನು ಎಲ್ಲಿ ಪ್ರಾರಂಭಿಸಲಾಗಿದೆ?
ಗ್ರಾಮೀಣ ಕ್ರಿಕೆಟ್ ಲೀಗ್. Excellent, super. ಇದಕ್ಕೆ ಸರಿ ಯಾವ್ದು ಉತ್ತರ? ಬಿಹಾರದಲ್ಲಿ ಪ್ರಾರಂಭಿಸಲಾಗಿದೆ, ಬಿಹಾರ ಅಂತ ಕರೀತಾರೆ. ಪರ್ಫೆಕ್ಟ್ ಅಲ್ಲ? ರಾಜ್ಯಗಳು ನೋಡೋಣ. ಅರುಣಾಚಲ ಪ್ರದೇಶ, ಅರುಣಾಚಲ ಪ್ರದೇಶ, ತೆಲಂಗಾಣ, ಕೇರಳ ರಾಜ್ಯ, ರಾಜಸ್ಥಾನ. ಡ್ರೋನ್ ಆಧಾರಿತ ಕೃತಕ ಮಳೆ ಪ್ರಯೋಗವನ್ನು ಇತ್ತೀಚೆಗೆ ಎಲ್ಲಿ ಪ್ರಾರಂಭಿಸಲಾಗಿದೆ? ಡ್ರೋನ್ ಆಧಾರಿತ ಕೃತಕ ಮಳೆ ಪ್ರಯೋಗ ಅಂತ ಕರೀತಾರೆ. ಇತ್ತೀಚೆಗೆ ರೀಸೆಂಟ್ ಆಗಿ ಡ್ರೋನ್ ಆಧಾರಿತ ಕೃತಕ ಮಳೆ ಪ್ರಯೋಗವನ್ನು, ಡ್ರೋನ್ ಆಧಾರಿತ ಅಂತ ಕರೀತಾರೆ. ಕರೆಕ್ಟಾಗಿ ಕೇಳಿ, ಡ್ರೋನ್ ಆಧಾರಿತ ಆಧಾರಿತ ಕೃತಕ ಮಳೆ ಪ್ರಯೋಗ, ಕೃತಕ ಮಳೆ ಪ್ರಯೋಗವನ್ನು ರೀಸೆಂಟ್ ಆಗಿ ಯಾವ ರಾಜ್ಯದಲ್ಲಿ ಪ್ರಾರಂಭಿಸಲಾಗಿದೆ? ಸೂಪರ್, ರಾಜಸ್ಥಾನದಲ್ಲಿ ಇತ್ತೀಚೆಗೆ ಪ್ರಾರಂಭಿಸಲಾಗಿದೆ. ರಾಜಸ್ಥಾನ ರಾಜ್ಯ ರೈಟ್ ಅಂತ. ಪರ್ಫೆಕ್ಟ್ ಅಲ್ಲ? ಈ ಕೆಳಗಿನವುಗಳಲ್ಲಿ ಮೂವರ ಮುಖರಹಿತ ಜಿ ಎಸ್ ಟಿಗಾಗಿ ಪ್ರಾಯೋಗಿಕ ಯೋಜನೆ ಜಾರಿ ತಂದಿರತಕ್ಕಂಥ ರಾಜ್ಯ ಯಾವುದು? ಮುಖರಹಿತ ಜಿ ಎಸ್ ಟಿಗಾಗಿ ಮುಖರಹಿತ ಜಿ ಎಸ್ ಟಿಗಾಗಿ ಪ್ರಾಯೋಗಿಕ ಯೋಜನೆಯನ್ನು ಇತ್ತೀಚೆಗೆ ಪ್ರಾರಂಭಿಸಿರ್ತಕ್ಕಂಥ ಒಂದು ರಾಜ್ಯ. ಮುಖರಹಿತ ಜಿ ಎಸ್ ಟಿಗಾಗಿ ಪ್ರಾಯೋಗಿಕ ಯೋಜನೆ. Very good, super. ಇದಕ್ಕೆ ಸರ್ ಯಾವ್ದು ಉತ್ತರ? ಕೇರಳ ರಾಜ್ಯ ಸರ್ಕಾರದ ರೀಸೆಂಟ್ ಆಗಿ ಪ್ರಾರಂಭ ಮಾಡ್ರೆ, ಕೇರಳ ರಾಜ್ಯ ರೈಟ್ ಅಂತಾರೆ. ಸಂಪೂರ್ಣ ಬಡತನ ಮುಕ್ತ ಅಂತ ಘೋಷಣೆ ಮಾಡ್ರ ಯಾವ ರಾಜ್ಯವನ್ನು? ಇತ್ತೀಚೆಗೆ ಯಾವ ರಾಜ್ಯವನ್ನು ಬಡತನ ಮುಕ್ತ ಎಂದು ಘೋಷಣೆ ಮಾಡಿದ್ದಾರೆ? ಬಡತನ ಮುಕ್ತ, ಸಣ್ಣ ಕ್ವಶನ್ಸ್ ಬಟ್ ಇಂಪಾರ್ಟೆಂಟ್. ಯಾವ ರಾಜ್ಯವನ್ನು ಬಡತನ ಮುಕ್ತ ಅಂತ ಘೋಷಣೆ ಮಾಡ್ರೆ ಸರ್ ಅಂದ್ರೆ ಕೇರಳ ರಾಜ್ಯವನ್ನು ಘೋಷಣೆ ಮಾಡಿದ್ದಾರೆ. ಕೇರಳ ರಾಜ್ಯವನ್ನು ಬಡತನ ಮುಕ್ತ. ಪರ್ಫೆಕ್ಟ್ ಅಲ್ಲ? ಈ ಕೆಳಕಂಡವುಗಳಲ್ಲಿ ಆಪರೇಷನ್ ಮಸ್ಕನ್ ಯಾವ ರಾಜ್ಯದಲ್ಲಿ ಪ್ರಾರಂಭಿಸಲಾಗಿದೆ? ಇಂಥ ಆಪರೇಷನ್ಗಳನ್ನು ಕೇಳನ್ರಿ. ಆಪರೇಷನ್ ಮಸ್ಕನ್ ಅಂತ ಕರೀತಾರೆ, ಮಸ್ಕನ್ ಇದನ್ನು ಯಾವ ರಾಜ್ಯದಲ್ಲಿ ಪ್ರಾರಂಭಿಸಲಾಗಿದೆ? ಸಣ್ಣ questions but important. Operation Muskan ಅನ್ನು ಯಾವ ರಾಜ್ಯ? ಸೂಪರ್, ತೆಲಂಗಾಣ ರಾಜ್ಯದಲ್ಲಿ ಇತ್ತೀಚೆಗೆ ಪ್ರಾರಂಭಿಸಲಾಗಿದೆ. ತೆಲಂಗಾಣ ರಾಜ್ಯ ಅಂತ ಕರೀತಾರೆ. ಅಂದರೆ ಮಕ್ಕಳನ್ನು ರಕ್ಷಣೆ ಮಾಡೋಕ್ಕೋಸ್ಕರ ಆಪರೇಷನ್ ಮಸ್ಕನ್ ನೋಡ್ರಿ. ಪರ್ಫೆಕ್ಟ್ ಅಲ್ಲ? ಇತ್ತೀಚೆಗೆ ಅರೆ ಸಾಕು ಗೋವಿನ ಜಾತಿಯಾಗಿರತಕ್ಕಂಥ ಮಿಥುನ್ ಎಲ್ಲಿ ಪತ್ತೆಯಾಗಿದ್ದಾರೆ? ಪಾಸ್ ಫ್ರಂಟಾಲಿಸಿಸ್ ಅಂತ ಬರ್ತದೆ. ಅರೆ ಸಾಕು ಗೋವಿನ ಜಾತಿಯಾದ ಮಿಥುನ್ ಎಲ್ಲಿ ಕಂಡು ಬರ್ತವೆ ಈ ಒಂದು ಜಾತಿ ಕಂಡು ಬರ್ತಕ್ಕಂಥದ್ದು ಎಲ್ಲಿ ಸರ್ ಅಂದ್ರೆ ಅರುಣಾಚಲ ಪ್ರದೇಶ, ಅಸ್ಸಾಮು, ಮಣಿಪುರ, ಮಿಜೋರಾಮು ಆ ಕಡೆಗೆಲ್ಲ ಕಂಡು ಬರ್ತಾವಂತೆ. ಇಂಪಾರ್ಟೆಂಟ್, ಪರ್ಫೆಕ್ಟ್ ಅಲ್ಲ? ಈ ಕೆಳಕಂಡವುಗಳಲ್ಲಿ ಇತ್ತೀಚೆಗೆ ವಿಶ್ವ ಸೌಂದರ್ಯ ಸ್ಪರ್ಧೆಯನ್ನು ಎಲ್ಲಿ ನಡೆಸಲಾಯಿತು? ರೀಸೆಂಟಾಗಿ ವಿಶ್ವ ಸೌಂದರ್ಯ ಸ್ಪರ್ಧೆ ಅಂತ ಬರ್ತದೆ, ಅದನ್ನು ಎಲ್ಲಿ ನಡೆಸಲಾಯಿತು? ರೀಸೆಂಟಾಗಿ ವಿಶ್ವ ಸೌಂದರ್ಯ ಸ್ಪರ್ಧೆಯನ್ನು ತೆಲಂಗಾಣ ರಾಜ್ಯದಲ್ಲಿ ನಡೆಸಲಾಯಿತು ನೋಡಿ, ತೆಲಂಗಾಣ ರಾಜ್ಯದಲ್ಲಿ. ಇತ್ತೀಚೆಗೆ ವಿಜಯ ಸಾರಿ ರಣಜಿ ಟ್ರೋಫಿಯನ್ನು ಗೆದ್ದುಕೊಂಡಿರ್ತಕ್ಕಂಥ ತಂಡ ಯಾವುದು? ರೀಸೆಂಟಾಗಿ ಇಲ್ಲಿ ರಣಜಿ ಟ್ರೋಫಿ ಅಂತ ಬರ್ತದೆ. ರಣಜಿ ಟ್ರೋಫಿಯನ್ನು ರೀಸೆಂಟಾಗಿ ಗೆದ್ದುಕೊಂಡಿರ್ತಕ್ಕಂಥ ತಂಡ ಯಾವುದು? ರಣಜಿ ಟ್ರೋಫಿಯನ್ನು ಇತ್ತೀಚೆಗೆ ಗೆದ್ದುಕೊಂಡಿರ್ತಕ್ಕಂಥ ತಂಡ ಸೂಪರ್, ಕೇರಳ ತಂಡ ಇದಕ್ಕೆ ಸರಿಯಾದ ಉತ್ತರ. ರನ್ನರ್ ಅಪ್ ಆಗಿರ್ತಕ್ಕಂಥದ್ದು Vidarbha, I sorry sorry Ranji ಟ್ರೋಫಿಯಲ್ಲಿ runner up ಆಗಿರ್ತಕ್ಕಂಥ ತಂಡ ಯಾವುದು ಸರ್ ಅಂದ್ರೆ ಕೇರಳ ತಂಡ. ಬಟ್ ವಿನ್ನರ್ ಆಗಿರ್ತಕ್ಕಂಥ ತಂಡ ಯಾವುದು ಸರ್ ಅಂದ್ರೆ ವಿದರ್ಭ ತಂಡ ಅಂತ ಕರೀತಾರೆ. ವಿದರ್ಭ ತಂಡ ವಿನ್ನರ್ ಆಗಿದೆ. ಆಯ್ತು. ಭಾರತದ ಮೊದಲ ಚಿರತೆ ಜನನ ನಿಯಂತ್ರಣ ಪೈಲಟ್ ಅನ್ನು ಈ ಕೆಳಗಿನ ಯಾವ ಪ್ರದೇಶದಲ್ಲಿ ಸ್ಥಾಪಿಸಲಾಗಿದೆ? ಭಾರತ ದೇಶದ ಮೊಟ್ಟ ಮೊದಲ ಚಿರತೆ ಜನನ ನಿಯಂತ್ರಣ ಪೈಲಟ್ ಅಂತ ಕರೀತಾರೆ. ಇದನ್ನು ಯಾವ ನಗರದಲ್ಲಿ ಪ್ರಾರಂಭಿಸಲಾಗಿದೆ? ಜುನ್ನಾರ್, ಗುವಾಹಟಿ, ಕೋಲ್ಕತ್ತಾ, ಸಬರಮತಿ. ಸೂಪರ್. ಇದಕ್ಕೆ ಸರಿ ಯಾವ ಉತ್ತರ? ಜನ್ನಾರ್ ಎನ್ನುವ ಪ್ರದೇಶದ ನೋಡಿ, ಜನ್ನಾರ್ ಇದಕ್ಕೆ ಸರಿಯಾದ ಉತ್ತರ. ಪರ್ಫೆಕ್ಟ್ ಅಲ್ಲ? ಎನ್ ಸಿ ಆರ್ ಬಿ ವರದಿಯ ಪ್ರಕಾರ ಭಾರತ ದೇಶದ ಅತ್ಯಂತ ಸುರಕ್ಷಿತ ನಗರ ಯಾವುದು? ಎನ್ ಸಿ ಆರ್ ಬಿ ವರದಿಯ ಪ್ರಕಾರ ಭಾರತ ದೇಶದ ಅತ್ಯಂತ ಸುರಕ್ಷಿತ ನಗರ, ಭಾರತ ದೇಶದ ಅತ್ಯಂತ ಸುರಕ್ಷಿತ ನಗರ ಅಂತ ಯಾವ್ದು ಕರೀತಾರೆ? ಇದಕ್ಕೆ ಸರಿ ಯಾವ ಉತ್ತರ? ಕೋಲ್ಕತ್ತಾವನ್ನು ಕರೀತಾರೆ. ಕೋಲ್ಕತ್ತಾ ಇದಕ್ಕೆ ಸರಿಯಾದ ಉತ್ತರ. ಇಂಪಾರ್ಟೆಂಟ್ ಇವೆಲ್ಲ. ಈ ಕೆಳಕಂಡವುಗಳಲ್ಲಿ ನಿಮಿಷ, ಭಾರತದ ಮೊದಲ ಆಧುನಿಕ ನದಿ ದೋಣಿ ಟರ್ಮಿನಲ್ ಎಲ್ಲಿ ಸ್ಥಾಪಿಸಲಾಗಿದೆ? ಭಾರತ ದೇಶದ ಮೊಟ್ಟ ಮೊದಲ ಆಧುನಿಕ ನದಿ ದೋಣಿ ಟರ್ಮಿನಲ್ ಅಂತ ಕರೀತಾರೆ. ಇತ್ತೀಚೆಗೆ ನದಿ ದೋಣಿ ಟರ್ಮಿನಲ್ ಅನ್ನು ಎಲ್ಲಿ ಸ್ಥಾಪಿಸಲಾಗಿದೆ? ಟರ್ಮಿನಲ್ ಭಾರತ ದೇಶದ ಮೊಟ್ಟ ಮೊದಲ ಆಧುನಿಕ ನದಿ ದೋಣಿ ನದಿ ದೋಣಿ ಟರ್ಮಿನಲ್ ಇತ್ತೀಚೆಗೆ ಎಲ್ಲಿ ಪ್ರಾರಂಭಿಸಲಾಗಿದೆ ಸರ್ ಅಂತ ಕೇಳಿದ್ರೆ ಗುವಾಹಟಿಯಲ್ಲಿ ಸ್ಥಾಪನೆ ಮಾಡ್ತಾರೆ ನೋಡ್ರಿ. ಗುವಾಹಟಿ ಇದಕ್ಕೆ ಸರಿಯಾದ ಉತ್ತರ. ಕೇಳುವಂಥ ಪ್ರಶ್ನೆ ಬಿಡಬೇಡ್ರಿ. ನೆಕ್ಸ್ಟ್ ಹೋಗೋಣ.
ಏಷ್ಯಾದ ಅತಿದೊಡ್ಡ ರೈಲ್ವೆ ಕಾ ಕಾರ್ಯಾಚರಣೆ ಕಮಾಂಡೋ ಕೇಂದ್ರವನ್ನು ಎಲ್ಲಿ ಸ್ಥಾಪಿಸಲಾಗಿದೆ? ಏಷ್ಯಾದ ಅತ್ಯಂತ ದೊಡ್ಡ ರೈಲ್ವೆ ಕಾರ್ಯಾಚರಣೆ ಆಗಿರ್ತಕ್ಕಂಥ ಕಮಾಂಡೋ ಕೇಂದ್ರ, ಕಮಾಂಡೋ ಕೇಂದ್ರ ಅಂತ ಬರ್ತದೆ. ಏಷ್ಯಾದ ಅತ್ಯಂತ ದೊಡ್ಡ ರೈಲ್ವೆ ಕಾರ್ಯ ಕಾರ್ಯಾಚರಣೆ ಕಮಾಂಡೋ ಕೇಂದ್ರವನ್ನು ಇತ್ತೀಚೆಗೆ ಎಲ್ಲಿ ಪ್ರಾರಂಭಿಸಲಾಗಿದೆ? Excellent, super. ಇದಕ್ಕೆ ಸರಿ ಯಾವ್ದು ಉತ್ತರ? ಸಬರಮತಿ ಅಂತ ಕರೀತಾರೆ. ಸಬರಮತಿಯಲ್ಲಿ ರೀಸೆಂಟ್ ಆಗಿ ಪ್ರಾರಂಭ ಮಾಡ್ತಾರೆ. ಶೇಕಡ ನೂರರಷ್ಟು ಸೈಬರ್ ವಂಚನೆಗೆ ಸ್ಪಂದಿಸುವ ಮೂಲಕ ಯಾವ ರಾಜ್ಯದ ಪೊಲೀಸರು ಭಾರತ ದೇಶದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದುಕೊಂಡರು? ಸೈಬರ್ ವಂಚನೆ ಇದ್ರೊಳಗೆ ಇದು ಮಾಡಿದ್ರಾಗ ಭಾರತ ದೇಶದಲ್ಲಿ ಪ್ರಥಮ ಸ್ಥಾನ ಪಡೆದುಕೊಂಡಿರ್ತಕ್ಕಂಥ ರಾಜ್ಯ ಯಾವ್ದು? ಭಾರತ ದೇಶದೊಳಗೆ ಪ್ರಥಮ ಸ್ಥಾನ ಪಡೆದುಕೊಂಡಿರ್ತಕ್ಕಂಥ ರಾಜ್ಯ. ಸೂಪರ್. ಇದಕ್ಕೆ ಸರಿ ಯಾವ್ದು ಉತ್ತರ? ಗೋವಾ ರಾಜ್ಯ ರೈಟ್ ಆನ್ಸರ್. ಭಾರತ ದೇಶದಲ್ಲಿ ಗೋವಾ ರಾಜ್ಯವು ಪ್ರಥಮ ಸ್ಥಾನವನ್ನು ಪಡೆದುಕೊಂಡದ್ದು. ಕೇಳುವಂತ ಪ್ರಶ್ನೆ ಬಿಡಬೇಡ. ಸ್ವತಂತ್ರ ಭಾರತದಲ್ಲಿ ನಲವತ್ನಾಲ್ಕನೇ ವಿಧಿಯನ್ನು ಅಳವಡಿಸಿಕೊಂಡಿರ್ತಕ್ಕಂಥ ಮೊದಲ ರಾಜ್ಯ ಯಾವ್ದು? ನಲವತ್ನಾಲ್ಕನೇ ವಿಧಿ. ಸ್ವತಂತ್ರ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಲವತ್ನಾಲ್ಕನೇ ವಿಧಿಯನ್ನು ಅಳವಡಿಸಿಕೊಂಡಿರ್ತಕ್ಕಂಥ ಮೊದಲ ರಾಜ್ಯ ಯಾವುದು? Excellent, super. ಇದಕ್ಕೆ ಸರಿ ಯಾವ್ದು ಉತ್ತರ? ಉತ್ತರಾಖಂಡ ರಾಜ್ಯ ರೈಟ್ ಆನ್ಸರ್, ಉತ್ತರಾಖಂಡ ರಾಜ್ಯ. ಹರಘರ್ ಜಲದಸ್ತಕ್ ಅಭಿಯಾನದಲ್ಲಿ ಶೇಕಡ ನೂರರಷ್ಟು ಸರ್ಟಿಫಿಕೇಟ್ ಅನ್ನು ಪಡೆದುಕೊಂಡಿರ್ತಕ್ಕಂಥ ರಾಜ್ಯ. ಹರಘರ್ ಜಲದಸ್ತಕ್ ಅಭಿಯಾನ ಅಂತ ಬರ್ತದ, ಅದರೊಳಗೆ ಶೇಕಡ ನೂರರಷ್ಟು ಸರ್ಟಿಫಿಕೇಟ್ ಅನ್ನು ಪಡೆದುಕೊಂಡಿರ್ತಕ್ಕಂಥ ರಾಜ್ಯ. ಸೂಪರ್ ನೀವು. ಇದಕ್ಕೆ ಸರಿ ಯಾವ್ದು ಉತ್ತರ? ಗೋವಾ ರಾಜ್ಯ ರೈಟ್ ಆನ್ಸರ್, ಗೋವಾ ರಾಜ್ಯ. ನೋಡಿ, ಸೆಂಟೆಕ್ಸ್ ಸಿಕ್ಸ್ ಎ ಎ ಮಿಷನ್ಗೆ ಸಂಬಂಧಿಸಿದಂತೆ ಕೆಳಗಿನ ಹೇಳಿಕೆಯನ್ನು ಪರಿಗಣಿಸಿ. ಇದನ್ನು ಫಾಲ್ಕನ್ ನೈನ್ ನೈನ್ನಿಂದ ಉಡಾವಣಾ ವಾಹನ ಗೊತ್ತಿರಲಿ, ಫಾಲ್ಕನ್ ನೈನ್ನಿಂದ ಕ್ಯಾಲಿಫೋರ್ನಿಯಾದ ಸ್ಯಾಂಡರ್ಸ್ ಸ್ಪೇಸ್ ಪೋರ್ಲ್ ಬೇಸ್ನಿಂದ ಇದನ್ನು ಉಡಾಯಿಸಲಾಯ್ತಂತೆ. Launch vehicle S L E four ಇನಿಂದ ಇದನ್ನು ಉಡಾಯಿಸಲಾಯ್ತಂತೆ. ಇದು ನಮ್ಮ ಭಾರತ ದೇಶದವರು ಇಸ್ರೋದವರು ಉಡಾವಣೆ ಮಾಡಿದ್ದಾರೆ ಅಂತ, ಭಾರತ ದೇಶದ ಇಸ್ರೋ ಅಂತ ಕರೀತಾರೆ, ಇವರು ಉಡಾವಣೆ ಮಾಡ್ತಾರೆ. ಇಲ್ಲಿ ಯಾವುದು ತಪ್ಪಾಗಿದೆ ಅಂತ ಕೇಳಿರ್ತಕ್ಕಂಥ ಪ್ರಶ್ನೆ ಯಾರಾಗ್ತಾರೆ ನೋಡಿ, ಯಾವುದು ತಪ್ಪಾಗೈತ್ರಿ? ಈ ಕೆಳಗಿನವುಗಳಲ್ಲಿ ಯಾವುದು ತಪ್ಪಾಗಿದೆ? ಸೂಪರ್, ಎರಡು ಮಾತ್ರ ತಪ್ಪಾಗೈತೆ. ಯಾಕಂದ್ರೆ ಭಾರತ ದೇಶದ ಇಸ್ರೋದವರೆಲ್ಲ ಉಡಾವಣೆ ಮಾಡಿದ್ದು. ಯಾರು ಸರ್ ಅಂದ್ರೆ ಅಮೇರಿಕ ದೇಶದ ನಾಸಾ ನೋಡ್ರಿ, ಅಮೇರಿಕ ದೇಶದ ನಾಸಾದವರು ಇತ್ತೀಚೆಗೆ ಇದನ್ನ ಉಡಾವಣೆ ಮಾಡ್ರ, ಗೊತ್ತಿರ್ಬೇಕದ. ಸೆಂಟೆಕ್ಸ್ ಸಿಕ್ಸ್ ಸಿಕ್ಸ್ ಬಿ ಮಿಷನ್ ಅಂತ ಬರ್ತದೆ, ಫಾಲ್ಕನ್ ನೈನ್ ಎಂಬ ಇದ್ರ ಮೂಲಕ ಕ್ಯಾಲಿಫೋರ್ನಿಯಾದ ವ್ಯಾಂಡರ್ಸ್ಬರ್ಗ್ ಸ್ಪೇಸ್ ಫೋರ್ಸ್ ಬೇಸ್ನಿಂದ space launch complex East L ಎಸ್ನಿಂದ ಅಂತ ಬರ್ತದೆ, ಅಮೇರಿಕ ದೇಶದ ನಾಸಾದವರು. ಓಕೆನಾ? ಇಂಥ ಓದ್ಕಿರಿ ಕೇಳ್ತಾನೆ. ಜಂಟಿ ಟ್ರೇಡ್ ಮೆಕ್ಯಾನಿಸಮ್ ಯಾವ ದೇಶದ ದ್ವಿಪಕ್ಷೀಯ ಒಂದು ಉಪಕ್ರಮವಾಗಿದೆ? ಇದೊಂದು ಸಮರಾಭ್ಯಾಸ ಇದು. ಜಂಟಿ ಕ್ರೆಡಿಯಲ್ ಮೆಕ್ಯಾನಿಸಮ್ ಅಂತ ಬರ್ತದೆ, ಯಾವ ದೇಶದ ಪ್ರಾರಂಭಿಸಿರ್ತಕ್ಕಂಥ ದ್ವಿಪಕ್ಷೀಯ ಉಪಕ್ರಮವಾಗಿದೆ? Japan, China, Australia, Russia.
ಸೂಪರ್. ಇದಕ್ಕೆ ಸರಿ ಯಾವ್ದು ಉತ್ತರ? ಜಪಾನ್ ದೇಶ ರೈಟ್ ಅಂತ ನೋಡಿ. ಜಪಾನ್ ದೇಶದವ್ರು ಅಂತ ಕರೀತಾರೆ. ಜಪಾನ್ ದೇಶದವ್ರು ಇತ್ತೀಚೆಗೆ ಇದು ಮಾಡ್ರೆ ಏನು ಬೇರೆ ಬಂತು, ಇರಲಿ ಬಿಡೋದು, ಎಕ್ಸ್ಪೆನ್ಸ್ ತಪ್ಪಾಗಿತ್ತು. ಸಿ ಆರ್ ಫೋರ್ ಫಿಫ್ಟಿ ಜಗತ್ತಿನಲ್ಲಿ ಅತ್ಯಂತ ವೇಗವಾಗಿ ಓಡ್ತಕ್ಕಂಥ ಟ್ರೈನ್ ಯಾವುದಿದು? ಸಿ ಆರ್ ಫೋರ್ ಫಿಫ್ಟಿ ಅಂತ ಕರೀತಾರೆ. ಜಗತ್ತಿನಲ್ಲಿ ಅತ್ಯಂತ ವೇಗವಾಗಿ ಓಡ್ತಕ್ಕಂಥ ಟ್ರೈನ್ ಯಾವ ದೇಶದವರು ಪ್ರಾರಂಭಿಸಿದ್ದಾರೆ? ಸೂಪರ್. ಇದಕ್ಕೆ ಸರಿ ಯಾವ್ದು ಉತ್ತರ? ಚೀನಾ ದೇಶ ರೈಟ್ ಅಂತ ನೋಡಿ. ಚೀಚಿ ಚೀನಾ ದೇಶ ಅಂತ ಕರೀತಾರೆ. ಆಯ್ತು ನೋಡ್ರಿ, ನೀವು ಕಳಿಸಿದ್ದು ಒಂದು ಇಪ್ಪತ್ತು ನಿಮಿಷ ಅಂತ ಹೇಳಿದ್ನೆ. ಇವತ್ತೊಂದಿನ, ನಾಳೆ ಎನಿ ಕಂಡೀಷನ್ ಆರು ಗಂಟೆಗೆ ಇರ್ತದೆ, ಆರು ಹದಿನೈದಕ್ಕೆ ಹಿಂಗೆ ಇರ್ತದೆ. ಆಯ್ತಾ? ಇಲ್ಲಿ ನೋಡ್ರಿ, ಲಕ್ಷ್ಮೀ ಸೇನ್ಗೆ ಆಸ್ಟ್ರೇಲಿಯಾ ಓಪನ್ ಬಂದದಂತೆ. ನೀವು ಕಳಿಸಿರೋದು ಇಂಥವು ಏನಾದ್ರು ಕಳಿಸಿದ ಮೇಲೆ ಇದಾಗ್ತೇನೆ. ಆಯ್ತಾ? ಇದನ್ನ ಹಾಕೋಕ್ಕಾಗಲಿಲ್ಲ, ದಯವಿಟ್ಟು ಕ್ಷಮೆ. ಇಲ್ಲಿ ನೋಡ್ರಿ, ಆಸ್ಟ್ರೇಲಿಯನ್ ಓಪನ್ ಲಕ್ಷ್ಮೀ ಸೇನ ರೀಸೆಂಟಾಗಿ ಗೆದ್ದಾರಂತೆ, ಇಂಪಾರ್ಟೆಂಟ್. ನೆಕ್ಸ್ಟ್ ಜಿ ಟ್ವೆಂಟಿ ಶೃಂಗಸಭೆ ಎಲ್ಲಿ ನಡೆಯಕತ್ತದ ಸರ್ ಅಂದ್ರೆ ದಕ್ಷಿಣ ಆಫ್ರಿಕಾದ ನಡೆಯಕತ್ತದ, ದಕ್ಷಿಣ ಆಫ್ರಿಕಾದ ನಡೀತದೆ. ನೆಕ್ಸ್ಟ್ ಎರಡ್ ಸಾವಿರದ ಇಪ್ಪತ್ತಾರರಾಗ ಅಮೇರಿಕ ದೇಶದ ನಡೀತದೆ, ಯು ಎಸ್ ಎ ಅಮೇರಿಕ ದೇಶದ ನಡೀತದೆ. ಅಲ್ಲಿ ನಮ್ಮ ಭಾರತ ದೇಶದವರು ಒಂದು ಕೆಲವೊಂದು ಇನಿಷಿಯೇಟಿವ್ನ ಜಾರಿ ತಂದಾರೆ. ಅವ್ಯಾವಂತ ಈ ಒಂದು ಶೃಂಗಸಭೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ವಿಶ್ವ ಅಭಿವೃದ್ಧಿ ಉಪಕ್ರಮ ಪ್ರಸ್ತಾಪಿಸಿದ್ದಾರಂತೆ ಮತ್ತು ಜ್ಞಾನ ಭಂಡಾರ, ದಕ್ಷಿಣ ಆಫ್ರಿಕಾದ ಕೌಶಲ್ಯ ವೃದ್ಧಿ, ಜ್ಞಾನ ಆರೋಗ್ಯ ಪ್ರಕ್ರಿಯೆ, ಮಾದಕ ದ್ರವ್ಯ ಭಯೋತ್ಪಾದನೆ ಇವನ್ನೆಲ್ಲ ಭಾರತ ದೇಶದಲ್ಲಿ ಸ್ಟಾರ್ಟ್ ಮಾಡ್ರಂತೆ. ಗೊತ್ತಿರಲಿ. ಎಷ್ಟೇ ಸಾಕ್ರೆ. ಯಾರು ಯೂಟ್ಯೂಬ್ ಕೇಳಕತ್ತೀರಿ, ತ್ರೀ ಹಂಡ್ರೆಡ್ ರುಪೀಸ್ ತ್ರೀ ಮಂತ್ಸ್ವರೆಗೆ ಇರ್ತದೆ ರೀ, ಅದ್ಭುತವಾಗಿರ್ತದೆ. ಇದು ಇದ್ರ ಇದಕ್ಕಿಂತ ಡಬಲ್ ಇರ್ತಾವೆ ಕ್ಲಾಸ್, ಓಕೆನಾ? ಸೊ ತೆಗೆದುಕೊಳ್ಬೋದು. ತರಗತಿಯಲ್ಲಿ ಭಾಗವಹಿಸಿರ್ತಕ್ಕಂಥ ನನ್ನ ಎಲ್ಲ ಸ್ನೇಹಿತರು ಧನ್ಯವಾದಗಳು. ಆಗಲಿ, ಮತ್ತೆ ನಾಳೆಗೆ ಕಂಟಿನ್ಯೂ ಮಾಡೋಣ. ಲೀಡರ್ ಬೋರ್ಡ್ ತೋರಿಸ್ಲಾ? ಮೂವತ್ತಕ್ಕೆ ಇಪ್ಪತ್ತೆಂಟು ನಿಯಾಜಿ ಪ್ರಥಮ ಸ್ಥಾನ, ದ್ವಿತೀಯ ಮನು, ತೃತೀಯ ಟೈಪಿಕಲ್ ಕನ್ನಡಿಗ ರೇವಣ್ಣ, ಗಜೇಂದ್ರ ಪ್ರೆಸಿಡೆಂಟ್, ಪರಶುರಾಮ, ಸಂತು, ಸುನೀತಾ ಪೂಜಾರಿ, ಶಿವು, ಜೀವ. ಇದನ್ನ ಟಾಪಲ್ಲಿದ್ದರು ಇವರು ಕೂಡ ನಮ್ಮ ಕಡೆಯಿಂದ ಮತ್ತೆ ಧನ್ಯವಾದಗಳು. ನಾಳೆಯಿಂದ ಕಂಟಿನ್ಯೂ ಬರ್ತಾ ಬೆಳಗ್ಗೆ, ಆಯಿತಾ? ಆಗಲಿ.